ನಮಸ್ಕಾರ ವೀಕ್ಷಕರೇ, ನ್ಯೂಸ್‌ಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ಶಿಲ್ಪಾ ಕುಲಾಲ್. ಕಲಬೆರಕೆ ಗೊಬ್ಬರ ವಿತರಣೆ ಕೃಷಿಕರಿಂದ ಭಾರಿ ವಿರೋಧ ವ್ಯಕ್ತವಾಗಿದೆ. udupi ಜಿಲ್ಲೆಯ ಕಾರ್ಕಳ ತಾಲೂಕಿನ ಹೊಸ್ಮಾರು ಶ್ರೀಶಾ ಎಂಟರ್ಪ್ರೈಸಸ್ನಿಂದ ಗೊಬ್ಬರ ತಯಾರಿಸಲಾಗಿದೆ. ಕೃಷಿ ಗೊಬ್ಬರ ಹದಿನೇಳು ಇಷ್ಟು ಹದಿನೇಳು ಇಷ್ಟು ಹದಿನೇಳು ವಿತರಣೆಯಲ್ಲಿ ಕಳಪೆ ಹಾಗೂ ಕಲಬೆರಕೆ ಮಾಡಿರುವುದಾಗಿ ರೈತರು ಆರೋಪಿಸಿದ್ದಾರೆ. ಅಡಿಕೆಗೆ ನೀಡಿದ ಗೊಬ್ಬರದಲ್ಲಿ ಕಲ್ಲು ಮಣ್ಣು ಮಿಶ್ರಿತವಾಗಿದೆ. ಗೊಬ್ಬರದಲ್ಲಿ ಕಲ್ಲು ಮಣ್ಣು ಕಸ ಕಲಬೆರಕೆ ಬಗ್ಗೆ ವಿಡಿಯೋ ಮಾಡುವ ಮೂಲಕ ಕೃಷಿ ಇಲಾಖೆಯ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳಪೆ ಹಾಗೂ ಕಲಬೆರಕೆಯ ಬಗ್ಗೆ ರೈತರು ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾರೆ. ವಿಡಿಯೋ ಹರಿಬಿಟ್ಟ ಬೆನ್ನಲ್ಲೇ udupi ಕೃಷಿ ಇಲಾಖೆಯಿಂದ ದಾಳಿ ಮಾಡಿ ಪರಿಶೀಲನೆ ನಡೆಸಲಾಗಿದೆ. ಗೋದಾಮಿನಲ್ಲಿ ಆರೋಗ್ಯ ಅಧಿಕಾರಿಗಳ ತಂಡ ಬೀಡು ಬಿಟ್ಟಿದ್ದಾರೆ. ಗೊಬ್ಬರ ಮಾರಾಟ ಮಾಡದಂತೆ ನೋಟಿಸ್ ನೀಡಲಾಗಿದೆ. ಪ್ರಯೋಗಾಲಯದಿಂದ ವರದಿ ಬರುವವರೆಗೆ ಗೊಬ್ಬರ ಮಾರಾಟ ಮಾಡದಂತೆ ಸೂಚಿಸಲಾಗಿದೆ. ಕೃಷಿ ಇಲಾಖಾಧಿಕಾರಿ ಸತೀಶ್ ಸ್ಥಳಕ್ಕೆ ಭೇಟಿ ನೀಡಿದ್ದು, ಅಧಿಕಾರಿಗಳು ಸ್ಥಳದಲ್ಲೇ ಗುಣಮಟ್ಟದ ಪರಿಶೀಲನೆ ನಡೆಸಿದ್ದಾರೆ.
ಇದೊಂದು ಗೊತ್ತಾಗುತ್ತೆ.
ತೆಗೆದು ಇದು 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 ತೆಗಿ.
ಒಂದು ಪಾಲಿಥಿನ್ ಇದೆ. ಇದಕ್ಕೆ ಹಾಕಲ್ಲ, ಸೈಡಿಗೆ ತೆಗೆಯೋದು, ತೆಗೆದು ಇದಕ್ಕೆ ಹಾಕಿ.
ತುಂಬಿಸ್ಬಿಡಿ, ಅದು ಅದು ತುಂಬಿಸ್ಬೇಕು, ಅದಕ್ಕೆ ಹಾಕಿ.
ವಾಟರ್ ಮಾಡಿ.
ಅಲ್ಲ, ನೋಡು
ನಮ್ಮ ಊರಿನಲ್ಲಿ ಹೊಯ್ಗೆ ಇಲ್ವಾ? ಇಂಥದ್ದೆಲ್ಲ ಆದರೆ ಏನು ಸರ್ ಅದು? ಹಾಂ, ನೋಡಿ ಸರ್, ಇದು ನೋಡಿ, ಇದು ಹೊಯ್ಗೆ, ಇದು ನೋಡಿ.
ಟೆಸ್ಟಿಗೆ ಕಳಿಸ್ತಾ ಇದ್ದಾರಾ?
ಹಾಂ, ಅದು ಕೊಟ್ಟು ಅದು ಅದು ಅದರಲ್ಲಿ ಕೆಲಸ.
ಹಲೋ.
ನಿಮ್ಮ ಎದುರಿನಲ್ಲಿ ಕೊಲ್ಲದು ಈಗ ತೊಳೆದು ಸರ್. ಈಗ ಹೊರತು ಈಗಲೇ ನಾವು ಈಗ ತೊಳೆದಿದ್ದೇವೆ ನಾವು ಈಗಲೇ ತೊಳೆದು.
ಅಲ್ಲ, ನೋಡಿದೆ ನಾನು, ಫುಲ್ ಇದ್ರಲ್ಲಿ ನೋಡಿದೆ.
ಏನು ಹಾಗೆಲ್ಲ ಮಾಡಿದ್ರೆ.
ಇದು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್‌ಕನ್ನಡ. ಧನ್ಯವಾದಗಳು.